ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸವದತ್ತಿ ಬಳಿ ಹರ್ಷ ಸಕ್ಕರೆ ಕಾರ್ಖಾನೆಯಿಂದ ಧೂಳು ಬೀಳ್ತಾ ಇದೆ, ಜನರಿಗೆ ತೊಂದರೆ ಆಗ್ತಾ ಇದೆ, ಜಾನುವಾರುಗಳಿಗೆ ತೊಂದರೆ ಆಗ್ತಾ ಇದೆ, ರೋಗಗಳು ಬರ್ತಾ ಇದೆ, ಚಿಕ್ಕ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ. ಇನ್ನು ಹತ್ತಿ ಅದು ಕರ್ರಿಗೆ ಬನ್ನಿ ತಿರ್ತಾ ಇದೆ, ಮೂಗಿನ ವಾಸನೆ ಕೆಟ್ಟು ಬರ್ತಾ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಪರ್ಮಿಷನ್ ಯಾರು ಕೊಟ್ಟರು, ಯಾಕೆ ಕೊಟ್ಟರೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಒಡೆತನದ ಈ ಫ್ಯಾಕ್ಟ್ರಿ ಅಂದಾಜೊಂದು ವ್ಯವಹಾರ ನಡೀತಿದೆ ಅಂತ ಹೇಳ್ಬೋದು. ಇಲ್ಲಿ ಬಡವರು ಕಾರ್ಖಾನೆ ಪ್ರಾರಂಭ ಆದ ನಂತರ ಅಂದಿಂದ ಹಿಂದಿನವರೆಗೆ ಅವರ ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲ, ಕೇವಲ ಸಕ್ಕರೆ ನುಡಿಸೋದ್ರಲ್ಲಿ ಅವರು ತೊಡಗಿದ್ದಾರೆ. ಹೀಗಾದರೆ ಅಲ್ಲಿ ಜನರ ಪರಿಸ್ಥಿತಿ ಏನು? ಮೊದಲ ತಹಶೀಲ್ದಾರ್ಗೆ ಮನವಿ ಕೊಟ್ಟಿದ್ದರು, ಇಲ್ಲಿ ಕಾರ್ಖಾನೆ ಬೇಡ ಅಂತ. DC ಮನವಿ ಕೊಟ್ಟಿದ್ರು, ಮುಚ್ಚಿ ಹಾಕಿದರು, ಅವ್ರ ಮೇಲೆ ದಬ್ಬಾಳಿ ತಂದರು. ಈಗ ಬಾಂಡ್ ಬರೆದು ಕೊಡ್ತೇವೆ, ಮುಂದಿನ ಸಲ ನಾವು ಆ ಚಿಲುಮೆಯನ್ನು ಎತ್ತರಕ್ಕೆ ಒಯ್ತೇವೆ, ನಿಮ್ಮ ಕಣ್ಣಲ್ಲಿ ಧೂಳು ಬೀಳಬಾರ್ದಂಗೆ ನೋಡ್ಕೋತೇವೆ ಅಂತ ಹೇಳಿದ್ದಾರೆ. ಯಾರು? ಚಂದ್ರ ಹಟ್ಟಿಹೊಳಿ. ಇದು ಕೂಡ ಸುಳ್ಳನ, ಕೇವಲ ರೈತರಿಗೆ ಮೋಸ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಕರಿಕಟ್ಟಿ, ನಂತರ ಅಸುಂಡಿ, ಸುತ್ತಗಟ್ಟಿ, ಹಿಟ್ಟನಿಗೆ, ಉಡಿಕೇರಿ, ಸಂಗೇಶ್ಕೊಪ್ಪ, ಯಡಳ್ಳಿ ಹಾಗೂ ಸುತ್ತಮುತ್ತಲಿನ ಏನು ಗ್ರಾಮ ಜನ ಅನುಭವಿಸ್ತಾ ಇದ್ದಾರೆ, ಇದನ್ನು ಯಾರು ನೋಡೋರು? ಜಿಲ್ಲಾಧಿಕಾರಿ ನೋಡಬೇಕಾಗ್ತದೆ. ಜಿಲ್ಲಾಧಿಕಾರಿ ಮೌನ ಆದರೆ ಯಾವ ರೀತಿ ಪರಿಸ್ಥಿತಿ ಇದು? ರಿನ್ಯೂವಲ್ ಮಾಡುವಂಥ ಹೊತ್ತಿನಲ್ಲಿ ಇವೆಲ್ಲ ಕಂಡೀಷನ್ಸ್ ಅಪ್ಲೈ ಆಗಬೇಕು. ಮತ್ತು ಲೈಸೆನ್ಸ್ ಹೆಂಗೆ ಕೊಟ್ರಿ ನೀವು? ಪರಿಸರ ಇಲಾಖೆದವರು ಮಂತ್ರಿಗಳು ಕೇಳ್ತೇವೆ, ಸಕ್ಕರೆ ಮಂತ್ರಿ ಕೇಳ್ತೇವೆ, ಪರಿಸರ ಮಂತ್ರಿ ಕೇಳ್ತೇವೆ. ನಿಮ್ಮ ಸರ್ಕಾರ ಇದ್ದಾಗ ನೀವೇನು ಬೇಕಾದ್ರೂ ಮಾಡಲಿಕ್ಕೆ ಸಾಧ್ಯತೆಯೇನು? ಅಂದರೆ ನಿಮಗೊಂದು ನೀತಿ, ಇನ್ನೊಬ್ಬರಿಗೊಂದು ನೀತಿ. ಇನ್ನು ಧಾರವಾಡದಲ್ಲಿ ಅದೊಂದು ಸಕ್ಕರೆ ಫ್ಯಾಕ್ಟ್ರಿ ಪ್ರಾರಂಭ ಆಗಿದೆ, ಅದು ರೈತರು ಪ್ರಾರಂಭದಲ್ಲೇ ಅಡೆತಡೆಯನ್ನು ಒಡ್ಡು ಮಾಡ್ತಾಯಿದ್ದಾರೆ. ಅಲ್ಲಿ ಜಿಲ್ಲಾಡಳಿತ ಕೂಡ ಮೌನ ಇದೆ. ಅಂದರೆ ಮಂತ್ರಿಗಳು ಏನು ಮಾಡ್ತಾರೆ ಅದಕ್ಕೆ ಸುಮ್ಮನೆ ಎದ್ದು ಬಿಡ್ತೀರಿ ನೀವು, ಇದು ತಪ್ಪಿದು. ಇನ್ನು ಇನಾಮದಾರ್ ಸಕ್ಕರೆ ಕಾರ್ಖಾನೆ ಬಾಯ್ಲರ್ ಸ್ಫೋಟದ ನಂತರ 7 ಜನ ಸತ್ರು, 1 ಜನ ಒಬ್ಬ ಜಖಮಿ ಇದ್ದಾರೆ. ಅವ್ರು 1 ಕೋಟಿ ಕೊಡ್ಬೇಕಂತ ಡಿಮಾಂಡ್ ಮಾಡ್ತಾ ಇದ್ದಾರೆ ಅವರು. 20 ಲಕ್ಷ ಅಂತ ನೀವು ಹೇಳತ್ತೀರಿ. ದಯಮಾಡಿ ನಾವು ಕೂಡ ಕೇಳ್ತೇವೆ, ಸರ್ಕಾರಕ್ಕೆ ಕೇಳ್ತೇವೆ, 1 ಕೋಟಿ ನೀವು ಪರಿಹಾರವನ್ನು ಕೊಡಲೇಬೇಕು. ಇಲ್ಲ ನಾ ಸಕ್ಕರೆ ಕಾರ್ಖಾನೆ ಬಂದ್ ಮಾಡಿಬಿಡ್ರಿ. ಯಾರು ಜವಾಬ್ದಾರ ಅವ್ರಿಗೆ ಜೈಲಿಗೆ ಹಾಕಿಲ್ಲ, FIR ಆಗಿದೆ, ಅದರ ಮಾಲೀಕ ಅವನ ಮೇಲೆ ಕೂಡ ಈ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಿತ್ತು. 1 ಕೋಟಿ ಏನೇನು ಅಲ್ಲದು. ರೈತ ಮುಖಂಡರು ಹೋರಾಟವನ್ನು ಮಾಡಿದರು. ಇಲ್ಲಿ ಹರ್ಷ ಶುಗರ್ಸಲ್ಲಿ ಅದೇ ಪರಿಸ್ಥಿತಿ ಇದೆ. ಜಾನುವಾರುಗಳಿಗೆ ರೋಗ ಬರ್ತದೆ, ನಂತರ ಭೂಮಿ ಮೇಲೆ, ಮನೆ ಮೇಲೆ, ಒಳಗಡೆ ಆಹಾರ ಪದಾರ್ಥಗಳ ಮೇಲೆ ಧೂಳು ಬೀಳ್ತಾಯಿದೆ.
ಇಷ್ಟೆಲ್ಲ ಲಾಸ್ ಮಾಡಿ ಸಕ್ಕರೆ ತೆಗೆದು ಯಾವ ಉದ್ದೇಶ? ಕೇವಲ ಪ್ರಾಫಿಟ್ ಮಾಡೋದು ಉದ್ದೇಶ. ಜನ ಎಲ್ಲಾದರೂ ಸತ್ತೋಗಲಿ, ಇವ್ರಿಗೆ ಇದನ್ನಿಲ್ಲ. ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ಇದೇ ಪರಿಸ್ಥಿತಿ ಇದೆ. ಒಂದಿಲ್ಲ ಅಂತಂದರೆ ಕೆಲವೊಂದು ಕಬ್ಬು ಅನಿಸ್ತಾರೆ, ಕೆಲವೊಂದು ಇಳುವರಿಯಲ್ಲಿ ಮೋಸ ಮಾಡ್ತಾಯಿದ್ದಾರೆ, ನಂತರ ತೂಕದ ಯಂತ್ರ ಅಲ್ಲಿಯೂ ಕೂಡ ಮೋಸನೇ ಇದೆ. 69 ಸಕ್ಕರೆ ಫ್ಯಾಕ್ಟ್ರಿಗಳು ಕರ್ನಾಟಕದಲ್ಲಿ ಪ್ರೈವೇಟ್, 9 ಸಹಕಾರಿ ರಂಗದಲ್ಲಿವೆ, ಒಂದು ಸಹಕಾರಿ ರಂಗದಲ್ಲಿ 9 ಇವೆ, ಒಂದು ಸರ್ಕಾರಿ ಸ್ವಾಮ್ಯದಿದೆ. ಇಲ್ಲಿ ಎಲ್ಲವೂ ಕೂಡ ಈ ಏನು ಚಿಮಣಿ ಇದೆ ಅದನ್ನು ನೀವು ಪರೀಕ್ಷೆ ಮಾಡಲೇಬೇಕು. ಹೀರಾ ಸಕ್ಕರೆ ಕಾರ್ಖಾನೆ ಮಾಡ್ತಿದ್ರು, ಅಲ್ಲಿ ಜನ ತೊಂದರೆ ಅನುಭವಿಸಿದ್ರು. ನಂತರ ಜಿಲ್ಲಾ ಆಡಳಿತ ಅವ್ರಿಗೆ ಎತ್ತರ ಮಾಡಂತ ಹೇಳಿದರು, ಎತ್ತರ ಮಾಡಿದರು. ಅನೇಕ ಕಾರ್ಖಾನೆಗಳು ಎತ್ತರ ಮಾಡ್ತಾ ಇದ್ದಾರೆ. ಅದರಲ್ಲಿ ಹರ್ಷದವ್ರಿಗೆ ನೀವು ಪರ್ಮಿಷನ್ ಹೆಂಗೆ ಕೊಟ್ರಿ ಪರಿಸರ ಇಲಾಖೆಯವರು? ಹಾಗೆ ಪರ್ಮಿಷನ್ ಕೊಡು, ನಂತರ ತೊಂದರೆ ಅನುಭವಿಸೋದು ನೋಡ್ತಾ ಇಲ್ಲ. DHO ಅಲ್ಲಿ ಭೇಟಿ ಕೊಡಬೇಕು, ಜಿಲ್ಲಾಧಿಕಾರಿ ಭೇಟಿ ಕೊಡಬೇಕು, ಕೊಟ್ಟೇ ಇಲ್ಲ. ಕೇವಲ ಪೊಲೀಸರು ಹೋಗ್ತಾರೆ, ಆ ಪ್ರತಿಭಟನಾಕಾರರಿಗೆ ಮನವೊಲಿಸ್ತಾರೆ, ಅಷ್ಟ ನಡೆದಿದೆ. ಒಟ್ಟಾರೆ ಈ ಚಂದ್ರ ಹಟ್ಟಿಹೊಳಿ ಬಾಂಡ್ ಪ್ರಕಾರ ನಡ್ಕೋತಾರೆ, ಕಾದು ನೋಡಬೇಕು. ನಾಳೆ ಮತ್ತೆ ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ ಶುಭಾಗಲಿ, ನಮಸ್ಕಾರ.